ಅದೇ ರೀತಿ ತಾವು ನೋಡಿದ್ದೀರಿ, ಹಿಂದೆ ಕಾಂಗ್ರೆಸ್ ಮತ್ತು ಜೆಡಿಎಸ್ ಒಂದಾಗಿ ಹೋದಾಗ ಜನ ಅದನ್ನು ಸ್ವೀಕಾರ ಮಾಡಲಿಲ್ಲ. ನಾನು ಪ್ರಾರಂಭದಿಂದ ಹೇಳಿದೆ, ಜೆಡಿಎಸ್ ಹಾಗೂ BJP they are natural allies ಅಂತ. ನಾವು ಸ್ವಾಭಾವಿಕವಾಗಿ ನಮ್ಮ ಸಿದ್ಧಾಂತಗಳಿರ್ಬೋದು, ಅನೇಕ ರಾಜಕೀಯದ ಇತಿಹಾಸ ತೆಗೆದುಕೊಂಡು ಚರಿತ್ರೆಯಲ್ಲಿ ನೋಡಿದಾಗ ನಾವೆರಡೂ ಪಕ್ಷಗಳು 80ರ ದಶಕದಲ್ಲಿ, 90ರ ದಶಕದಲ್ಲಿ ಕೂಡ ಒಂದಾಗಿ ಕೆಲಸ ಮಾಡಿದೆ, ರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಮಾಡಿದೆ, ಸರ್ಕಾರಗಳ ರಚನೆ ಆಗಿದೆ. ಹಾಗಾಗಿ ಕಾರ್ಯಕರ್ತರ ಮನಸ್ಸುಗಳು ಕೂಡ ಬೆರೆತು ಇವತ್ತು ಕೆಲಸ ಮಾಡಲಿಕ್ಕೆ ಸುಗಮ ಆಗಿತ್ತು. ಹಾಗಾಗಿ ಇವತ್ತು ನಾನು ಇಷ್ಟೇ ಹೇಳ್ತೇನೆ ಸಂಕ್ಷಿಪ್ತವಾಗಿ, ಎಲ್ಲ ಕ್ಷೇತ್ರಗಳಲ್ಲಿ ಇವತ್ತು ನಮಗೆ ಹೆಚ್ಚುವರಿ ಮತಗಳು ಬಂದಿದೆ. ಕೇವಲ ಬಾಗೇಪಲ್ಲಿಯಲ್ಲಿ
1300. 300.
1300 ಮತಗಳು ಕಾಂಗ್ರೆಸ್ಸಿಗೆ ಹೆಚ್ಚಿಗೆ ಬಂದಿದೆ. ಹೊಸಕೋಟೆ ಕ್ಷೇತ್ರದಲ್ಲಿ
2500.
2300, ಗೌರಿಬಿದನೂರಿನಲ್ಲಿ ಹಾಲಿ ಶಾಸಕರು ಮಾಜಿ ಶಾಸಕರು ಇಬ್ಬರೂ ಕೂಡ ಕಾಂಗ್ರೆಸ್ನ ಅಭ್ಯರ್ಥಿ ಪರ ಟೊಂಕ ಕಟ್ಟಿ ಕೆಲಸ ಮಾಡಿದರೂ ಕೂಡ
548.
ಬಿಜೆಪಿ 540 ಮತ ನಾವು ಮುಂದಕ್ಕೆ ಹೋದ್ವಿ. ಹಾಗಾಗಿ ನಾನು ಇಷ್ಟನ್ನು ಹೇಳ್ತೇನೆ, ಕೋಲಾರ, ಚಿಕ್ಕಬಳ್ಳಾಪುರ ಎರಡೂ ಲೋಕಸಭೆ ಈ ಭಾಗದಲ್ಲಿ ಬಿಜೆಪಿ ಗೆದ್ದಿದೆ. ಮತ್ತೆ ಅಂದರೆ ಜೆಡಿಎಸ್ನ ಅಭ್ಯರ್ಥಿಯಲ್ಲಿ ನಮ್ಮ ಮಲ್ಲೇಶ್ ಬಾಬು ಅವರು ಗೆದ್ದಿದ್ದಾರೆ. ಈ ಮೂರು ಜಿಲ್ಲೆಗಳಲ್ಲಿ ನಮಗೆ ಸಂಕಲ್ಪ ಇದೆ, ಮತ್ತೆ ಬಿಜೆಪಿಯನ್ನು ನಾವು ಕಟ್ಟುವಂಥ ಕೆಲಸ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ NDA ಸರ್ಕಾರ ರಚನೆ ಆಗಲಿ, ಈ ಭಾಗದಲ್ಲಿ ಏನೆಲ್ಲ ಅಭಿವೃದ್ಧಿ ಆಗಬೇಕು ಆ ಅಭಿವೃದ್ಧಿಗೆ ಹೆಚ್ಚಿನ ಒಂದು ಸಂಕಲ್ಪ ಮಾಡೋದ್ರ ಜೊತೆಗೆ ಅದಕ್ಕೆ ಪುಷ್ಟಿಯನ್ನು ಕೊಡುವಂಥ ಕೆಲಸ ಮಾಡ್ತೇನೆ.